ನೀನು ಆ ಹುಡುಗಿನ ಬೇಡ ಅಂತ ಹೇಳ್ಬಿಟ್ಟು ಬಿಡೋವಾಗ ಬೇರೆ ಇನ್ನೊಬ್ಬನ ಯಾರಿಗಾದ್ರೂ ಬಿಡ್ಬೇಕಲ್ಲ. ಇನ್ನೊಬ್ಬನ ಬಂದು ಆ ಹುಡುಗಿನ ಮೈ ಮುಟ್ಟೋದು ನಿನ್ಗೆ ಇಷ್ಟನಾ? ಇನ್ನೊಬ್ಬನ ಬಂದು ಆ ಹುಡುಗಿನ ಹಾಳು ಮಾಡೋದು ನಿನ್ಗೆ ಇಷ್ಟನಾ? ನಮ್ಗೆ ಬಂದಿರೋದೇನಂದ್ರೆ ಈ ಕ್ಯಾಸ್ಟಲ್ಲಿ ಏನು ಹುಟ್ಟುಬಿಟ್ಟಿದ್ದೀರಿ ಅನ್ನೋದು ಬಂದಿರೋದು. ನೀವು ಮುಂಡಿಗಳು ಯಾಕೆ ನಮ್ಮ ಕ್ಯಾಸ್ಟಲ್ಲಿ ಹುಟ್ಟಬೇಕು? ನಮ್ಮ ಕ್ಯಾಸ್ಟಲ್ಲಿ ಹುಟ್ಟುವಂಥ ಹೆಣ್ಮಕ್ಳು ಬೇರೆ ಕ್ಯಾಸ್ಟ್ ಹುಡುಗರನ್ನ ಏನಕ್ಕೆ ಲವ್ ಮಾಡಬೇಕು? ಅಂದರೆ ನೀನಂದರೆ ಅವ್ನಿಗೆ ಇಷ್ಟ, ಆದರೆ ಅವ್ರ ಮನೇಲಿ ಹೋಗ್ತಾ ಇಲ್ಲ, ಕ್ಯಾಸ್ಟ್ ಬಿಡಲ್ಲ ಅವರು. ಇಬ್ಬರು ಸೇರಿ ಒಂದೇ ಥರ ಜೀವನ ಮಾಡೋಣ, ಒಂದೇ ಥರ ಬದುಕೋಣ ಅಂತ ಹೇಳ್ಬಿಟ್ಟು ಮಾರ್ಚಿನಲ್ಲಿ ಸೈಟು ತಗೊಂಡಿದ್ದೆ. ಜಾತಿ ನೀವು ಜೈನ್ಸು, ಹುಡುಗಿ SC ಅನ್ನೋ ಒಂದು ಕಾರಣದಿಂದ ಮನೇಲಿ ಹೋಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೇರವಾಗಿ ಹೇಳಿದೆ. ನಿನ್ನ 10 ವರ್ಷದಿಂದ ಲವ್ ಮಾಡಿದ್ದಾಳೆ, ನಿನ್ನನ್ನೇ ನಂಬಿದ್ದಾಳೆ, ಪ್ರಾಣಕ್ಕಿಂತ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟಿದ್ದಾಳೆ. ನೀನು ಚೆನ್ನಾಗಿ ಬದುಕೋ ಟೈಮ್ಗೆ ಈ ಜಾತಿ ಅನ್ನೋ ಭೂತ ಅಡ್ಡ ಬಂದೈತೆ. ಇವರು ಹುಡುಗಿ ತಂದೆ ತಾಯಿ ನಿನ್ನನ್ನು ಸ್ವಂತ ಅವ್ರ ನಿಮ್ಮ ತಂದೆ ತಾಯಿ ಥರ ನೋಡ್ಕೊಂಡವ್ರ ಇಲ್ಲಪ್ಪ. ಏನೋ ದುಡುಕಿ ಆ ಟೈಮಲ್ಲಿ ಚಿಕ್ಕ ಮಗು ತಪ್ಪು ಮಾಡೋಳೆ, ನಿನ್ನ ಜೊತೆ ಬಿಟ್ಟು ಬೇರೆ ಯಾರ ಜೊತೆ ಎಲ್ಲಾದ್ರೂ ಅಂತ ತಪ್ಪು ಮಾಡೋಳ. ಪ್ರತಿಯೊಬ್ಬ ಕೆಟ್ಟವನು ಏ ಅವಳನ್ನ ಯೂಸ್ ಮಾಡ್ಕೊಂಡು ಬಿಟ್ಬಿಟ್ಟವನೇ, ನಾವು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇರ್ತಾರೆ. ಇವಾಗ ಹುಡುಗಿನ ಮದುವೆ ಮಾಡ್ಕೊಂಡು ಜೀವನ ಕೊಡಪ್ಪ, ನನ್ನ ಮಾತು ಕೇಳಪ್ಪ, ಕೈಯೆಲ್ಲ ಕಾಲು ಅಂತ ಹೇಳ್ಬಿಟ್ಟು ತಿಳ್ಕೊಂಡ್ಬಿಡು. ಆ ಹುಡುಗಿಗೆ ದಯವಿಟ್ಟು ಅಮ್ಮಣ್ಣ ಮಗಳು, ಆ ಹುಡುಗಿ ಜೀವನ ಹಾಳು ಮಾಡಕ್ಕೆ ಹೋಗ್ಬೇಡ.
ಅದು 10 ಇಯರ್ಸ್ ಜೊತೆಲಿದ್ದಿದ್ದ ಬೇಡ ಅಂತಿದ್ದಾನೆ ಕ್ಯಾಸ್ಟ್ ಇದು.
10 ಇಯರ್ಸು ಈ ಹುಡುಗ ನಿನ್ನನ್ನು ಲವ್ ಮಾಡ್ಕೊಂಡು ಜೊತೆಲಿದ್ರೆ, ನೀವು ಒಬ್ರನ್ನೊಬ್ರು ಇಷ್ಟಪಟ್ಕೊಂಡು ಜೊತೆಲಿದ್ರಿ. ಇವಾಗ ನೀನೇನು ಓದಿರೋದು?
ಡಿಗ್ರಿ ಕಂಪ್ಲೀಟ್ ಅಣ್ಣ.
ಡಿಗ್ರಿ ಕಂಪ್ಲೀಟ್ ಮಾಡಿದ್ಯಾ?
ಹ್ಞೂ.
ಕಂಪ್ಲೀಟ್ ಮಾಡಿಬಿಟ್ಟು ಏನಾದರೂ ಕೆಲಸ ಮಾಡ್ತಾ ಇದ್ದಾ?
ಹಾಂ, ಅದೇ 2 ಇಯರ್ಸು ರೂಮಲ್ಲಿ ನಮ್ಮಮ್ಮ ನಮ್ಮಪ್ಪಗೆ ಹೇಳ್ಬಿಟ್ಟು ರೂಮಲ್ಲಿ ಕರ್ಕೊಂಡು ಓದ್ಕೊಂಡಿದ್ದೆ ಮಾಲೂರಲ್ಲಿ.
ಮಾಲೂರಲ್ಲೇ ಇಬ್ಬರು ಜೊತೆಯಲ್ಲೇ ಇದ್ರಿ?
ಹಾಂ, ಇಬ್ಬರು ಜೊತೆಲಿ. ನಾವು SC ಅಣ್ಣ.
ಇವರು ಜೈನರು.
ಅವರು ಜೈನ್ಸು. ಹ್ಞೂ.
ಜೈನ್ಸಾ ನೀವು? ಹಾಂ. ಈಗ ಒಬ್ರನ್ನೊಬ್ರು ಇಷ್ಟಪಟ್ಟಿದ್ದೀರಾ,
ಹ್ಞೂ.
ಲವ್ ಮಾಡಿರೋದು ನಿಜ ನಿಜ. ಈಗ ಈ ಹುಡುಗಿನ ನೀನು ಹಾಳು ಮಾಡಿರೋದು ನಿಜ, ದೈಹಿಕವಾಗಿ ಸೆಕ್ಷುವಲ್ ಕಾಂಟ್ಯಾಕ್ಟ್ಸು, ಆ ಹುಡುಗಿ ಜೊತೆ ಎಲ್ಲ ಥರ ನಡ್ಕೊಂಡಿರೋಂಥದ್ದು ನಿಜ. ನಿಜನಾ ಸುಳ್ಳ?
ಹ್ಞೂ, ನಿಜ.
ನಿಜ.
ಹ್ಞೂ.
ಈಗ ಕಾರಣ ನೀನು ಆ ಹುಡುಗಿ ಬೇಡ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಏನು ಕಾರಣ?
ನಿಮ್ಮ ಮನೇಲಿ ಒಪ್ತಿಲ್ಲ.
ನಿಮ್ಮ ಮನೇಲಿ ಏನಂತಾರೆ ಈಗ?
ಬೇಡ ಅಂತ.
ಈಗ ನೀನು 10 ವರ್ಷದಿಂದ ಈ ಹುಡುಗಿನ ಲವ್ ಮಾಡಿರೋದು ನಿಜ.
ನಿಜ.
ಇವ್ರ ಮನೇಲಿ ನೀನು ಇದ್ದ ಅವಾಗೆ ಎಷ್ಟು ವರ್ಷ ಐತೆ?
ಇಲ್ಲಿ 3 ವರ್ಷ ಇದೆ.
3 ವರ್ಷ ಇವ್ರ ಮನೆಯಲ್ಲೇ. ಇವಾಗ ನಿಮ್ಮ ಮನೇಲಿ ಇವಾಗ ಬೇಡ ಅನ್ನೋದಕ್ಕೆ ಕಾರಣ ಏನಪ್ಪ?
ನಿಜ.
ಕ್ಯಾಸ್ಟ್. ನಮ್ಗೆ ಬಂದಿರೋದೇನೆಂದರೆ ಈ ಕ್ಯಾಸ್ಟಲ್ಲಿ ಏನು ಕುಟ್ಬಿಟ್ಟಿದ್ದೀರಿ ಅನ್ನೋದು ಬಂದಿರೋದು. ಈ ಮುಂಡಿಗಳು ಯಾಕೆ ನಮ್ಮ ಕ್ಯಾಸ್ಟಲ್ಲಿ ಹುಟ್ಟಬೇಕು? ನಮ್ಮ ಕ್ಯಾಸ್ಟಲ್ಲಿ ಹುಟ್ಟೋ ಅಂತ ಹೆಣ್ಮಕ್ಳು ಬೇರೆ ಕ್ಯಾಸ್ಟ್ ಹುಡುಗರನ್ನ ಏನಕ್ಕೆ ಲವ್ ಮಾಡಬೇಕು? ನೋಡಿ ಇವಾಗ ಈ ಹುಡುಗಿ ಅಂದರೆ ನಿಂಗೆ ಇಷ್ಟನೇನಪ್ಪ? ಇಷ್ಟ ಅಂದರೆ ನೀನಂದರೆ ಅವ್ನಿಗೆ ಇಷ್ಟ, ಆದರೆ ಅವ್ರ ಮನೇಲಿ ಹೋಗ್ತಾ ಇಲ್ಲ, ಕ್ಯಾಸ್ಟು ಬಿಡಲ್ಲ ಅವರು. ಈಗ ನೀನು ಏನು ಮಾಡ್ಬೇಕು ಅಂದ್ಕೊಂಡಿದ್ಯಾ?
ಮನೇಲಿ ನೋಡಿದ್ರೆ ಬೇಡ ಅಂತ.
ಮನೇಲಿ ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ.
ಹ್ಞೂ.
ಇಬ್ಬರು ಸೇರಿ ಒಂದೇ ಥರ ಜೀವನ ಮಾಡೋಣ, ಒಂದೇ ಥರ ಬದುಕೋಣ ಅಂತ ಹೇಳ್ಬಿಟ್ಟು ಮಾಸ್ತಿನಲ್ಲಿ ಸೈಟು ತಗೊಂಡಿದ್ಯಾ ನೀನು. ನಿನ್ನನ್ನು ಇಷ್ಟೆಲ್ಲ ನಂಬಿದಾಳೆ. ಈಗ ಫೈನಲಾಗಿ ಒಂದು ಕ್ವಶನ್ ಕೇಳ್ತೀನಿ ನಿನ್ನ. ನೀನೇನೋ ನೇರವಾಗಿ ಹೇಳ್ತಾ ಇದೀಯಾ, ಜಾತಿ ನೀವು ಜೈನ್ಸು, ಹುಡುಗಿ SC ಅನ್ನೋ ಒಂದು ಕಾರಣದಿಂದ ಮನೇಲಿ ಒಪ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೇರವಾಗಿ ಹೇಳ್ದೆ. ನಿಜನಾ? ಅದೇ ತಾನೇ ಕಾರಣ, ಬೇರೆ ಏನು ಕಾರಣ ಇಲ್ಲ.
ಇಲ್ಲ.
ಆ ಹುಡುಗಿನ ಮದುವೆ ಮಾಡ್ಕೊಳ್ದಿರೋದಕ್ಕೆ ನಿನ್ಗೆ ಬೇರೆ ಏನು ಕಾರಣ ಇಲ್ಲ.
ಬೇರೆ. ಬೇರೆ.
ಲವ್ ಏನೋ ಹಂಗೆ ಐತೆ, ಇಷ್ಟ ಏನೋ ಅದೇ ಥರ ಪಡ್ತೀಯ, ಆದರೆ ಮನೇಲಿ ಒಪ್ಪಲ್ಲ ಅನ್ನೋದು ಒಂದು ರೀಸನ್ ನಿನಗೆ ಅಲ್ವಾ?
ಹ್ಞೂ.
ಇವಾಗ ನಾನು ನಿನಗೆ ಫೈನಲಾಗಿ ಒಂದು ಕೇಳ್ಬಿಡ್ತೀನಿ, ಜಾಸ್ತಿ ಕೇಳೋಕೆ ಹೋಗಲ್ಲ. ಇವಾಗ ನೀನು ಆ ಹುಡುಗಿ ಬೇಡ ಅಂತ ಹೇಳ್ಬಿಟ್ಟು ಬಿಡ್ತಾ ಇದೀಯ, ನಿಜನಾ?
ಹ್ಞೂ.
ನಿಮ್ಮ ಮನೆ ಕಾರಣ, ಜಾತಿ ಕಾರಣ ನೀನು ಇವಾಗ ಆ ಹುಡುಗಿನ ಬೇಡ ಅಂತ ಹೇಳ್ಬಿಟ್ಟು ಬಿಡ್ತಾ ಇದೀಯ. ನೀನು ಆ ಹುಡುಗಿನ ಬೇಡ ಅಂತ ಹೇಳ್ಬಿಟ್ಟು ಬಿಡೋವಾಗ ಬೇರೆ ಇನ್ನೊಬ್ಬನ ಯಾರಿಗಾದ್ರೂ ಬಿಡ್ಬೇಕಲ್ಲ. ನಿನ್ನನ್ನು 10 ವರ್ಷದಿಂದ ಲವ್ ಮಾಡಿದ್ದಾಳೆ, ನಿನ್ನನ್ನೇ ನಂಬಿದ್ದಾಳೆ, ಪ್ರಾಣಕ್ಕಿಂತ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟಿದ್ದಾಳೆ. ನೀನು ಆ ಹುಡುಗಿ ಜೊತೇಲಿ ಬದುಕಬೇಕು ಅಂತ ಹೇಳ್ಬಿಟ್ಟು ಮಾಸ್ತಿಯಲ್ಲಿ ಸೀಟ್ ತಗೊಂಡಿದ್ದೀರಿ. ನೀನು ಚೆನ್ನಾಗಿ ಬದುಕೋ ಟೈಮ್ಗೆ ಈ ಜಾತಿ ಅನ್ನೋ ಭೂತ ಅಡ್ಡ ಬಂದೈತೆ. ಇವಾಗ ನೀನು ಆ ಹುಡುಗಿನ ಬಿಟ್ಬಿಡ್ತಾ ಇದೀಯ. ಬಿಡ್ಬೇಕಂದ್ರೆ ಇನ್ನೊಬ್ರನ್ನ ಬಿಡ್ಬೇಕಲ್ಲ, ಯಾರಿಗೆ ಬಿಡ್ತೀಯಾ? ಸುಮ್ಮ ಸುಮ್ಮನೆ ಬಿಡೋಕ್ಕಾತೈತಾ? ಏನಮ್ಮ
ಬಿಡೋಕೆ.
ಈಗ ಸುಮ್ಮ ಸುಮ್ಮನೆ ನೀನು ಬಿಡೋಕ್ಕಾತೈತಾ? ಇನ್ನೊಬ್ಬನ ಬಂದ ಹುಡುಗಿನ ಮೈ ಮುಟ್ಟೋದು ನಿನ್ಗೆ ಇಷ್ಟನಾ? ಹಾಂ, ಇನ್ನೊಬ್ಬನ ಬಂದ ಹುಡುಗಿನ ಹಾಳು ಮಾಡೋದು ನಿನ್ಗೆ ಇಷ್ಟನಾ? ನಿನ್ನ ಜೊತೆ ದೇಹ ಹಂಚ್ಕೊಂಡು ಆ ಹುಡುಗಿ ಹೋಗಿ ಇನ್ನೊಬ್ಬನ ಜೊತೆ ಮಲ್ಕೊಳ್ಳೋದು ಅದು ಯೋಚನೆ ಮಾಡೋ ಚೆನ್ನಾಗಿರ್ತೈತಾ?
ಇಲ್ಲ.
ಏನಾಗೋದು ಆ ಹುಡುಗಿ ಜೀವನ ಹೇಳಮ್ಮ ನೀನೆ? ಜಾತಿ ಅನ್ನೋ ಭೂತ ಹೆಂಗೆ ಆಗೋದು? ಇವರು ಹುಡುಗಿ ತಂದೆ ತಾಯಿ ನಿನ್ನನ್ನು ಸ್ವಂತ ಅವ್ರದ್ದು ನಿಮ್ಮ ತಂದೆ ತಾಯಿ ಥರ ನೋಡ್ಕೊಂಡವ್ರ ಇಲ್ಲಪ್ಪ?
ನೋಡ್ಕೊಂಡು.
ಅದು ನಿಜನಾ ಸುಳ್ಳ ನೀನು ಹೇಳು.
ನಿಜ.
ಸುಳ್ಳ ಅಂದರೆ ಸುಳ್ಳ ಅಂತೇಳು, ಇಲ್ಲ ಅಣ್ಣ ಹಂಗೆಲ್ಲ ಏನಿಲ್ಲ ಅಂತ ಹೇಳ್ಬಿಟ್ಟು ಬೇಕಾದರೆ ಹೇಳು.
ಇಲ್ಲ ನಿಜ. ಇಲ್ಲ ನಿಜ ನೋಡ್ಕೊಂಡು.
ನೋಡ್ಕೊಂಡವ್ರಲ್ಲ, ಕರೆಕ್ಟಾಗಿ ಓಪನ್ ಆಟಾಗಿ ಹೇಳ್ಬಿಡು. ಆ ಹುಡುಗಿ ನಮ್ಮ ಕ್ಯಾಸ್ಟ್ ಹೆಣ್ಮಗಳಪ್ಪ, ಏನೋ ದುಡುಕಿ ಆ ಟೈಮಲ್ಲಿ ಚಿಕ್ಕ ಮಗು ತಪ್ಪು ಮಾಡೋಳೆ, ನಿನ್ನ ಜೊತೆ ಬಿಟ್ಟು ಬೇರೆ ಯಾರ ಜೊತೆಲ್ಲಾದರೂ ಅಂತ ತಪ್ಪು ಮಾಡೋಳ? ಜೋರಾಗಿ ಹೇಳಿದ್ನಾ?
ಮಾಡಿಲ್ಲ.
ನಿನ್ನ ಜೊತೆ ಬಿಟ್ಟು ಬೇರೆ ಯಾರ ಜೊತೆನೂ ಅಂತ ತಪ್ಪು ಮಾಡಿಲ್ಲ.
ಮಾಡಿಲ್ಲ.
ಇಂಥ ಹೆಣ್ಣು ಮಗಳಿಗೆ ನೀನು ಇಂಥ ಮೋಸ ಮಾಡೋದು ಒಳ್ಳೇದಾ? ಕರೆಕ್ಟಾಗಿ ಯೋಚನೆ ಮಾಡೋ ಒಂದು ತೀರ್ಮಾನಕ್ಕೆ ಬಾ. ನೀನು ಈ ಹುಡುಗಿನ ಬಿಟ್ಬಿಡ್ತೀಯ, ಈ ಹುಡುಗಿ ಜೀವನ ಬೀದಿಗೆ ಬರ್ತೈತೆ. ಪ್ರತಿಯೊಬ್ಬ ಕೆಟ್ಟವನು ಏ ಅವಳನ್ನ ಒಬ್ಬನ ಯೂಸ್ ಮಾಡ್ಕೊಂಡು ಬಿಟ್ಬಿಟ್ಟವನೇ, ನಾವು ಟ್ರೈ ಮಾಡೋಣ ಅಂತ ಬಿಟ್ಟು ಮಾಡ್ತಾ ಇರ್ತಾರೆ. ಪ್ರತಿಯೊಬ್ಬನೂನಪ್ಪ, ಒಬ್ಬನ ಬಿಟ್ಬಿಟ್ಟವನೇ, ಇನ್ನೊಬ್ಬನ ಮದುವೆ ಮಾಡ್ಕೊಂಡವಳೆ.
ಇಲ್ಲ.
ಈ ಒಂದು ಕೆಟ್ಟ ಹೆಸರು ನಿನ್ನನ್ನು ಇಷ್ಟಪಟ್ಟಿದ್ದಕ್ಕೆ ಈ ಹುಡುಗಿಗೆ ಬೇಕಾ?
ಇಲ್ಲ.
ಏನು ಮಾಡೋಣ ನೀನೇ ಯೋಚನೆ ಮಾಡಿ ನನಗೆ ಹೇಳು, ಅದ್ರ ಪ್ರಕಾರ ನಾನು ತೀರ್ಮಾನ ತೊಗೊತೀನಿ. ನಂಬಿದ್ರೆ ನಮ್ಮ ಬಿಟ್ಟರೆ ಬಿಡು. ಈ ಹುಡುಗಿ ಕೇಸ್ ನಾನು ಇಲ್ಲಿ ಗಂಟ ಬಂದು ತೊಗೊಬೇಕಂದ್ರೆ ಪ್ರತಿಯೊಬ್ಬರು ಹೇಳ್ತಾರೆ, ಏನು ಹೇಳ್ತಾರೆ ಗೊತ್ತಾ ಅಣ್ಣ, ಒಬ್ಬರನ್ನ ಹುಡುಗಿ ತಲೆ ಎತ್ತಿ ನೋಡಿರೋರು ಎಲ್ಲ ಊರಲ್ಲಿ. ಅಣ್ಣ ನಾವು ಕೇಳಿದ್ದೋ ಊರಲ್ಲಿ ಮಾಲೂರಲ್ಲಿ ಆಗ್ಬೋದು, ಇವ್ರೂರಲ್ಲಿ ಮಾಸಿನಲ್ಲಿ ಆಗ್ಬೋದು, ಒಬ್ಬ ಹುಡುಗನ್ನ ತಲೆ ಎತ್ತಿ ನೋಡಿರೋಂಥ ಹುಡುಗಿ ಅಲ್ಲ ಹುಡುಗಿ ಅಂತ ಬಿಟ್ಟು ಹೇಳಿದ್ರು.
ಹೋಗಲ್ಲ.
ಇವಾಗ ಹುಡುಗಿನ ಮದುವೆ ಮಾಡ್ಕೊಂಡು ನನ್ನ ಜೀವನ ಕೊಡಪ್ಪ, ನನ್ನ ಮಾತು ಕೇಳಪ್ಪ ದಯವಿಟ್ಟು. ನಿನ್ನ ಕೈಯೆಲ್ಲ ಕಾಲು ಅಂತ ಹೇಳ್ಬಿಟ್ಟು ತಿಳ್ಕೊಂಬಿಡು. ಆ ಹುಡುಗಿಗೆ ದಯವಿಟ್ಟು ನಮ್ಮ ಹೆಣ್ಣು ಮಗಳು, ಆ ಹುಡುಗಿ ಜೀವನನ ಹಾಳು ಮಾಡೋಕೆ ಹೋಗ್ಬೇಡ. ಅರ್ಥ ಆಯ್ತಾ?
ಸರಿ.
ಮದುವೆ ಮಾಡ್ಕೊತೀಯಾ?
ಹ್ಞೂ.
ಹ್ಞೂ, ವೆರಿ ಗುಡ್. ಎದ್ದು ನಿಂತ್ಕೋ. ಎರಡು ಒಂದೇ ಕಾಲ ಹಾಕು, ಒಂದೇ ಬೆರಳು ಇದನ್ನು ಅದಕ್ಕೆ ಹಾಕೋಣ. ಓಕೆ, ಸಾಕು.
ಅದು
ಬಾಮ್ಮ ನೀನು ನಗ್ನಗ್ಕೊಂಡು ಖುಷಿಯಾಗಿರಮ್ಮ ನೀನು. ಇಂದಪ್ಪ, ಒಳ್ಳೇದಾಗಲಿ, ಚೆನ್ನಾಗಿರ್ರಿ. ನಾನು 156ನೇ ಮದುವೆ ಇದು, ಯಾರೂ ಫೇಲ್ಯೂರ್ ಆಗಿಲ್ಲ, ನೀವು ಫೇಲ್ಯೂರ್ ಆಗ್ಬೇಡ್ರಿ, ಜೀವನ ಪೂರ್ತಿ ಚೆನ್ನಾಗಿರ್ರಿ. ಓಕೆನಾ? ಕಟ್ಟಪ್ಪ.
ಕರೆಕ್ಟ್.
ಇಲ್ಲ ಇಲ್ಲ, ಕರೆಕ್ಟ್ ಆಗೈತೆ ಬಿಡು. ಕಟ್ಟಪ್ಪ. ಹಾಂ, ತಲೆ. ಹ್ಞೂ, ನೋಡಿ ಇವಾಗ ಮುಗಿತಾವಳು ಅವ್ನು ನೋಡ್ಬಿಟ್ಟು. ಅವನು ಫುಲ್ಲು ಖುಷಿಯಾಗ ಬಿಡು. ಹ್ಞೂ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.